ಗಣೇಶ್ ಮತ್ತೆ ಆಶಾ ದಂಪತಿಗಳಿಗೆ ಒಬ್ಬಳೇ ಮಗಳಿರ್ತಾಳೆ, ಅವಳೇ ಪ್ರಿಯಾ. ಒಬ್ಬಳೇ ಮಗಳಾಗಿರೋ ಕಾರಣ ಆಶಾ ಮತ್ತೆ ಗಣೇಶ್ ಇಬ್ರು ಮಗಳನ್ನ ತುಂಬಾ ಮುದ್ದಿಂದ ಬೆಳೆಸಿರ್ತಾರೆ. ಪ್ರಿಯಾ ಈಗ ಮದುವೆ ವಯಸ್ಸಿಗೆ ಬಂದಿರೋ ಕಾರಣ ಅವಳ ತಂದೆ ತಾಯಿ ಇಬ್ರು ಮಗಳಿಗೆ ಒಳ್ಳೆ ಹುಡುಗನ ಹುಡುಕಾಟದಲ್ಲಿರ್ತಾರೆ. ಒಬ್ಬಳೇ ಮಗಳಾಗಿರೋ ಕಾರಣ ಆಶಾ ಮತ್ತೆ ಗಣೇಶ್ ಇಬ್ರು ಮಗಳನ್ನ ಸ್ವಲ್ಪ ಜಾಸ್ತಿನೇ ಹಚ್ಕೊಂಡಿರ್ತಾರೆ. ಮಗಳ ಮದುವೆ ವಿಷಯ ಬಂದಾಗ್ಲೆಲ್ಲ ಮದುವೆ ಆದ್ಮೇಲೆ ಮಗಳನ್ ಬಿಟ್ಟು ತಾವು ಹೇಗಿರೋದು ಅನ್ನೋ ಚಿಂತೆ ಅವರನ್ನ ಕಾಡ್ತಾ ಇರತ್ತೆ. ಇವರ ಮನೆ 2 ಫ್ಲೋರ್ ಮನೆ ಆಗಿರತ್ತೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಇವ್ರಿರ್ತಾರೆ, ಮೇಲ್ಗಡೆ ಮನೆ ಖಾಲಿನೇ ಇರತ್ತೆ. ಮೇಲ್ಗಡೆ ಮನೆಗೆ ಇವರ ಮನೆ ಒಳಗಡೆಯಿಂದನೇ ಹೋಗೋ ತರ ಮಾಡಿರ್ತಾರೆ. ಒಂದಿನ ಬೆಳಿಗ್ಗೆ ಬೆಳಗ್ಗೆನೆ ಮನೆ ಡೋರ್ ಬೆಲ್ ಆಗುತ್ತೆ. ಪ್ರಿಯಾ ಹೋಗಿ ಬಾಗ್ಲು ತೆಗೆದಾಗ ಎದುರುಗಡೆ ಒಬ್ಬ ಹ್ಯಾಂಡ್ಸಮ್ ಆಗಿರೋ ಹುಡುಗ ನಿಂತಿರ್ತಾನೆ. ಅವನ ಹೆಸರು ಸುನಿಲ್ ಅಂತ.
ಅದು ನಿಮ್ಮ ಮನೆ ಮೇಲ್ಗಡೆ ಫ್ಲೋರ್ನ ಬಾಡಿಗೆ ಕೊಡ್ತಾ ಇದ್ದೀರಾ ಅಂತ ಯಾರೋ ಹೇಳಿದ್ರು, ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಾ, ಸರಿ, ಹಾಗಾದ್ರೆ ನಾನು ನನ್ನ ತಂದೆ ಕೇಳ್ಬಿಟ್ಟು ಹೇಳ್ತೀನಿ.
ಪ್ರಿಯಾ, ಯಾರಮ್ಮ ಅದು? ಅಂಕಲ್, ನನ್ನ ಹೆಸರು ಸುನಿಲ್ ಅಂತ. ನಾನು ಈ ಸಿಟಿಗೆ ಹೊಸಬ. ನನಗೆ ಇತ್ತೀಚೆಗಷ್ಟೇ ಈ ಸಿಟಿಯಲ್ಲಿ ಕೆಲಸ ಸಿಕ್ಕಿದೆ. ಹಾಗಾಗಿ ನಾನು ಮನೆ ಹುಡುಕ್ತಾ ಇದ್ದೆ. ಆವಾಗ ನಿಮ್ಮ ಮನೆ ಫಸ್ಟ್ ಫ್ಲೋರ್ ಖಾಲಿ ಇದೆ ಅಂತ ಇಲ್ಲೇ ಯಾರೋ ಒಬ್ಬರು ಹೇಳಿದ್ರು. ಅದಕ್ಕೆ ಬಾಡಿಗೆ ಕೊಡ್ತೀರಾ ಅಂತ ಕೇಳೋಣ ಅಂತ ಬಂದೆ. ನನ್ನ ಜೊತೆ ನನ್ನ ತಂದೆ ತಾಯಿನೂ ಇರ್ತಾರೆ ಅಂಕಲ್. ಒಟ್ಟು ನಾವು 3 ಜನ ಇರ್ತೀವಿ. ನಮ್ಮ ಮನೆ ಫಸ್ಟ್ ಫ್ಲೋರು ಖಾಲಿ ಇರೋದೇನೋ ಹೌದು, ಆದರೆ ಅದನ್ನು ಬಾಡಿಗೆ ಕೊಡೋದ್ರ ಬಗ್ಗೆ ನಾವು ಏನೂ ಯೋಚನೆ ಮಾಡಿಲ್ಲ.
ರೀ, ಬಾಡಿಗೆ ಕೊಡೋಣ ಬಿಡ್ರಿ. ಯಾಕಂದ್ರೆ ಹೇಗೂ ನಾವು ನಮ್ಮ ಮಗಳು ಮದುವೆ ಮಾಡೋರಿದ್ದೀವಿ. ನಮ್ಮ ಮಗಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ನಾವಿಬ್ಬರೇ ಆಗೋಗ್ತೀವಿ, ಬೇಜಾರಾಗುತ್ತಲ್ವಾ? ಅದೇ ಬಾಡಿಗೆಗೂ ಯಾರಾದರೂ ಇದ್ದಾರೆ ಅಂದರೆ ನಮಗೂ ಒಂಥರ ಚೆನ್ನಾಗಿ ಅನ್ಸುತ್ತೆ.
ಆಂಟಿ ಸರಿಯಾಗೇ ಹೇಳ್ತಾ ಇದ್ದಾರೆ. ನಿಮ್ಮ ಮಗಳು ಮದುವೆ ಮಾಡ್ಕೊಂಡು ಹೋದರೆ ನಿಮ್ಗೆ ಏನು ಬೇಜಾರಾಗದೆ ಇರೋ ಥರ ನಾನು ನೋಡ್ಕೋತೀನಿ.
ತುಂಬ ಚೆನ್ನಾಗಿ ಮಾತಾಡ್ತೀಯಪ್ಪ, ನನಗಂತೂ ನೀನು ತುಂಬ ಇಷ್ಟ ಆದೆ. ಒಂದು ಕೆಲಸ ಮಾಡು, ನೀನು ನಾಳೆನೇ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಮನೆಗೆ ಶಿಫ್ಟ್ ಆಗು. ನಾನು ಇವತ್ತು ಮೇಲಿನ ಮನೆನ ಎಲ್ಲ ಕ್ಲೀನ್ ಮಾಡಿಟ್ಬಿಡ್ತೀನಿ.
ಅಯ್ಯೋ ಆಂಟಿ, ಅದನ್ನೆಲ್ಲ ನೀವ್ಯಾಕೆ ಮಾಡ್ತೀರಾ? ನಾನೇ ಎಲ್ಲ ಮಾಡ್ಕೊಳ್ತೀನಿ ಬಿಡಿ. ಅಷ್ಟೇ ಅಲ್ಲ ಆಂಟಿ, ನಾನು ಇಲ್ಲಿಗೆ ಬಂದಮೇಲೆ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿದ್ರೆ, ಏನಾದರೂ ಕೆಲಸ ಆಗಬೇಕಿದ್ರೆ ನನಗೆ ಹೇಳಿ, ನಾನೆಲ್ಲ ಮಾಡ್ಕೊಡ್ತೀನಿ.
ಸರಿ, ಹಾಗೆ ಆಗಲಿ. ಮಾರನೇ ದಿನನೇ ಸುನಿಲ್ ತನ್ನ ತಂದೆ ತಾಯಿ ಜೊತೆ ಗಣೇಶ್ ಅವರ ಮನೆಗೆ ಶಿಫ್ಟ್ ಆಗ್ತಾನೆ. ಸುನಿಲ್ ತುಂಬಾ ಒಳ್ಳೆ ಸ್ವಭಾವದ ಹುಡುಗ ಆಗಿರ್ತಾನೆ, ಯಾವಾಗ್ಲೂ ನಗ್ನಗ್ತಾ ಇರ್ತಾನೆ. ಹಾಗಾಗಿ ದಿನೇ ದಿನೇ ಆಶಾ ಮತ್ತೆ ಗಣೇಶ್ಗೆ ಅವನು ತುಂಬಾ ಇಷ್ಟ ಆಗ್ತಾ ಹೋಗ್ತಾನೆ. ಸುನಿಲ್ ಮತ್ತೆ ಅವನ ಕುಟುಂಬ ಇಲ್ಲಿಗೆ ಶಿಫ್ಟ್ ಆಗಿ ಒಂದಷ್ಟು ಸಮಯನೇ ಕಳೆದಿರತ್ತೆ. ಒಂದಿನ ಸಂಜೆ ಆಶಾ ಮತ್ತೆ ಗಣೇಶ್ ಇಬ್ರು ಮಾತಾಡ್ತಾ ಕೂತಿರ್ಬೇಕಿದ್ರೆ ಆಶಾ ತನ್ನ ಮನ್ಸಲ್ಲಿರೋದನ್ನ ಗಂಡನ ಹತ್ರ ಹೇಳ್ತಾಳೆ. ರೀ, ಸುನಿಲ್ ಎಷ್ಟು ಒಳ್ಳೆ ಹುಡುಗ ಅಲ್ವಾ? ಯಾವಾಗ್ಲೂ ನಗ್ನಗ್ತಾ ಎಲ್ಲರ ಜೊತೆ ಎಷ್ಟು ಚೆನ್ನಾಗಿರ್ತಾನೆ.
ಹೌದಾಶಾ, ಈಗಿನ ಕಾಲದಲ್ಲಿ ಇಂಥ ಹುಡುಗರು ಸಿಗೋದು ಕಷ್ಟನೇ. ನೋಡು ಆ ಹುಡುಗನ, ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತಾನೆ, ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ. ನಾನು ಗಮನಿಸಿದ ಹಾಗೆ ಒಂದೊಂದ್ಸಲ ತಂದೆ ತಾಯಿಗೆ ತಾನೇ ಅಡುಗೆ ಮಾಡಿನೂ ಕೊಡ್ತಾನೆ.
ಅಷ್ಟೇ ಅಲ್ಲ ರೀ, ಒಂದೊಂದ್ಸಲ ಅವ್ರ ಅಮ್ಮಂಗೇನಾದ್ರೂ ಸ್ವಲ್ಪ ಹುಷಾರಿಲ್ಲ ಅಂದ್ರೆ ಮನೆ ಕ್ಲೀನಿಂಗ್ ಕೆಲಸ, ಪಾತ್ರೆ ತೊಳೆಯೋದು, ಬಟ್ಟೆ ಪ್ರತಿಯೊಂದು ಮಾಡ್ತಾನೆ.
ಆಶಾ, ನಮ್ಮ ಮಗಳು ಪ್ರಿಯಾಗೂ ಸುನಿಲ್ ಥರ ಇರೋ ಹುಡುಗನೇ ಸಿಕ್ಕಿದ್ರೆ ನಮ್ಮ ಮಗಳು ಜೀವನ ಎಷ್ಟು ಚೆನ್ನಾಗಿರುತ್ತಲ್ವಾ?
ಹೌದ್ರಿ, ನಾವು ನಮ್ಮ ಮಗಳನ್ನ ಎಷ್ಟು ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದೀವಿ. ಮದ್ವೆ ಆದ್ಮೇಲೆ ಅವಳ ಜೀವನ ಹೇಗಿರುತ್ತೋ ಏನೋ ಅಂತ ನೆನೆಸ್ಕೊಂಡ್ರೇನೆ ನನಗೆ ಭಯ ಆಗುತ್ತೆ ಒಂದೊಂದ್ಸಲ.
ಈಗಿನ ಕಾಲದಲ್ಲಿ ಇಷ್ಟು ಒಳ್ಳೆ ಹುಡುಗರು ಎಲ್ಲಿ ಸಿಗ್ತಾರೆ?
ನೀವೊಂದು ಹುಡುಗನ್ನ ಮನೆಯಲ್ಲೇ ಇಟ್ಕೊಂಡು ಇಂಥ ಹುಡುಗರು ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ ಅಂತ ಅಂತ ಇದೀರಲ್ಲ.
ಅಂದ್ರೆ ಆಶಾ, ನೀನ್ ಸುನಿಲ್ ಬಗ್ಗೆ ಹೇಳ್ತಾ ಇದೀಯಾ? ಏನ್ ಮಾತಾಡ್ತಾ ಇದೀಯಾ ಆಶಾ? ಅವನು ನಮ್ಮನೆಗೆ ಬಾಡಿಗೆಗಿರೋ ಹುಡುಗ.
ಹೌದು, ನಮ್ಮ ಮನೆಗೆ ಬಾಡಿಗೆಗಿರೋದು ಅಂದ್ರೆ ಏನಾಯ್ತು, ನಮ್ಗಿನ್ನೂ ಒಳ್ಳೇದೇ ಅಲ್ವಾ? ಹೇಗೂ ನಮಗೆ ಮದ್ವೆ ಆದ್ಮೇಲೆ ನಮ್ಮ ಮಗಳನ್ನ ಬೇರೆ ಮನೆಗೆ ಕಳ್ಸಕ್ ಇಷ್ಟ ಇಲ್ಲ, ಅವಳನ್ನ ಬಿಟ್ಟಿರಕ್ಕೂ ನಮಗಾಗಲ್ಲ. ಈಗ ನಾವು ನಮ್ಮ ಮಗಳನ್ನ ಸುನಿಲ್ ಕೊಟ್ಟು ಮದ್ವೆ ಮಾಡಿದ್ರೆ ನಮ್ಮ ಮಗಳು ಬೇರೆ ಎಲ್ಲೂ ಹೋಗಲ್ಲ, ನಮ್ ಕಣ್ ಮುಂದೆನೆ ನಮ್ಮ ಮನೇಲೇ ಇರ್ತಾಳಲ್ವಾ? ಯೋಚನೆ ಮಾಡಿ ನೋಡ್ರಿ.
ಅದೇನೋ ಸರಿನೇ, ಆದ್ರೆ ಪ್ರಿಯಾಗೆ ಸುನಿಲ್ ಇಷ್ಟ ಇದಾನೋ ಇಲ್ವೋ?
ಅದನ್ನೆಲ್ಲ ನೀವು ನನಗೆ ಬಿಟ್ಬಿಡಿ, ನಾನು ನೋಡ್ಕೋತೀನಿ. ಪ್ರಿಯಾ, ನಾನು ಸುನಿಲ್ಗೋಸ್ಕರ ಖೀರ್ ಮಾಡಿದ್ದೀನಿ, ಇದನ್ನೊಂದು ಸ್ವಲ್ಪ ತಗೊಂಡೋಗಿ ಅವನಿಗೆ ಕೊಟ್ಬಾ ಅಮ್ಮ. ಅಮ್ಮ, ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ, ನನಗೆ ಲೇಟ್ ಆಗುತ್ತೆ, ನೀನೇ ಹೋಗ್ಕೊಡು. ಸರಿ ಬಿಡು, ನಾನೇ ಹೋಗ್ಕೊಡ್ತೀನಿ. ಅರೆ ಆಶಾ ಅವರು, ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇಲ್ಲ ಪದ್ಮ, ಸ್ವಲ್ಪ ಕೆಲಸ ಹಾಗೆ ಬಿಟ್ಟು ಬಂದಿದ್ದೀನಿ. ಅದು ಇವತ್ತು ಖೀರ್ ಮಾಡಿದ್ನಾ, ನಿಮ್ಮ ಸುನಿಲ್ಗೂ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಇದು ನಿಮಗೆ ಕೊಟ್ಟು ಹೋಗೋಣ ಅಂತ ಬಂದೆ.
ನಿಜ ಹೇಳ್ಬೇಕಂದ್ರೆ ನೀವು ನಮ್ಮನೆ ಓನರ್ ಆದ್ರೂ ನಮ್ಮನ್ನು ನಿಮ್ಮ ಕುಟುಂಬದವ್ರ ಥರನೇ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ.
<laughs> ಅದ್ರಲ್ಲಿ ಏನಿದೆ ಬಿಡಿ ಅಣ್ಣ. ಅದು ಸರಿ, ನೀವು ನಿಮ್ಮ ಸುನಿಲ್ಗೆ ಮದುವೆ ಮಾಡೋ ಯೋಚನೆ ಮಾಡ್ತಾ ಇದ್ದೀರೋ ಇಲ್ವೋ?
ಮಾಡ್ಬೇಕಮ್ಮ, ನಾವು ಹುಡುಗಿ ನೋಡ್ತಾನೆ ಇದೀವಿ. ನಮ್ಗಿನ್ನೇನು ಒಬ್ಬ ಒಳ್ಳೆ ಹುಡುಗಿ ನಮ್ಮನೆಗೆ ಸೊಸೆಯಾಗಿ ಬಂದ್ರೆ ಅಷ್ಟೇ ಸಾಕು.
ಹೌದು, ನಮಗೆ ಇನ್ನೇನು ಇಲ್ಲ, ನಮ್ಮ ಮನೆಗೆ ಬರೋ ಸೊಸೆ ಚೆನ್ನಾಗಿ ಹೊಂದ್ಕೊಂಡು ಹೋದ್ರೆ ಅಷ್ಟೇ ಸಾಕು, ಬೇರೆ ಇನ್ನೇನು ಬೇಡ. ದೇವ್ರ ದಯೆಯಿಂದ ಅಂಥ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಅಷ್ಟೇ ಸಾಕು. ನಾನು ಈ ವಿಚಾರದ ಬಗ್ಗೆನೇ ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದೆ. ಅದೇನಂದ್ರೆ, ಈಗ ನಾವು ನಮ್ಮ ಪ್ರಿಯನ್ಗೆ ಒಳ್ಳೆ ಹುಡುಗನ್ನ ಹುಡುಕ್ತಾ ಇದ್ದೀವಿ. ನನಗೆ ನನ್ನ ಗಂಡ ಇಬ್ರಿಗೂ ನಿಮ್ಮ ಸುನಿಲ್ ಅಂದರೆ ತುಂಬ ಇಷ್ಟ, ತುಂಬ ಒಳ್ಳೆ ಹುಡುಗ. ಹಾಗಾಗಿ ನಮ್ಮ ಪ್ರಿಯನ್ನ ನಿಮ್ಮ ಸುನಿಲ್ಗೆ ಕೊಟ್ಟು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಯೋಚನೆ. ಅದಕ್ಕೆ ನೀವೇನಂತೀರಾ?
ಇದರಲ್ಲಿ ನಮ್ದೇನು ಅಭ್ಯಂತರ ಇಲ್ಲಮ್ಮ. ಇನ್ನೇನು, ನೀವು ಓನರ್ ಆಗಿದ್ರಿ, ನಾವು ಈ ಮನೇಲಿ ಬಾಡಿಗೆಗಿದ್ವಿ, ಇನ್ನು ಮುಂದೆ ಬೀಗರಾಗ್ತೀವಿ ಅಷ್ಟೇ.
ಹೌದು ಆಶಾ ಅವರೇ, ನೀವು ಹೇಳಿದ ಕೇಳಿ ನಮಗೂ ತುಂಬ ಖುಷಿ ಆಯಿತು. ನಮ್ಮ ಸುನಿಲ್ ಮತ್ತು ನಿಮ್ಮ ಪ್ರಿಯಾ ಇಬ್ಬರದ್ದು ಒಳ್ಳೆ ಜೋಡಿ ಆಗತ್ತೆ ಅಂತ ನನಗೂ ಅನ್ಸುತ್ತೆ. ಪದ್ಮ, ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನ್ನ ಮಗಳನ್ನ ಮದುವೆ ಮಾಡಿ ದೂರ ಎಲ್ಲೋ ಕಳ್ಸೋಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ನನ್ನ ಮಗಳಿಗೆ ಸುನಿಲ್ ಅಂತ ಒಳ್ಳೆ ಗಂಡನೂ ಸಿಕ್ಕ ಹಾಗಾಗುತ್ತೆ, ನಮ್ಮ ಮಗಳು ನಮ್ಮ ಕಣ್ಮುಂದೆನೂ ಇದ್ದ ಹಾಗಾಗುತ್ತೆ. ಇದ್ರಾಗಿನ್ನ ನಮಗೆ ಇನ್ನೇನು ಬೇಕು ಹೇಳಿ? ಸ್ವಲ್ಪ ಸಮಯದಲ್ಲೇ ಸುನಿಲ್ ಮತ್ತೆ ಪ್ರಿಯಾ ಮದುವೆ ಆಗುತ್ತೆ. ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬೇಕಿದ್ರೆ ಪ್ರಿಯಾ ಗೊಳೋ ಅಂತ ಅಳ್ತಿರ್ತಾಳೆ.
ಅಮ್ಮ, ಅಪ್ಪ, ನಿಮ್ಮನ್ ಬಿಟ್ಟು ನಾನು ಹೇಗೆ ಇರ್ಲಿ? ಪ್ರಿಯಾ, ಇಷ್ಟೊಂದು ಅಳೋ ಅವಶ್ಯಕತೆ ಏನಿದೆ ನಿನ್ಗೆ? ಮದ್ವೆ ಮಾಡ್ಕೊಂಡು ಏನು ಫಾರಿನಿಗೆ ಹೋಗ್ತಿದ್ದಾಳೇನೋ ಅನ್ಬೇಕು, ಆ ನಮ್ನಿ ಹೊಯ್ಕೋತಾ ಇದ್ದಾಳೆ. ಗಂಡನ್ ಮನೆಗೆ ಹೋಗೋದು ಅಂದ್ರೆ ಎಷ್ಟು ದೂರ ಹೋಗ್ಬೇಕಾಗಿದೆಯಾ ನಿನ್ಗೆ? ಒಂದ್ 4 ಮೆಟ್ಲು ಹತ್ತಿ ಮೇಲಿನ ಫ್ಲೋರಿಗೆ ಹೋಗೋದು ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಅಳದ? ಅಮ್ಮ, 4 ಮೆಟ್ಲು ಹತ್ತಿ ಹೋಗೋದಾದ್ರೇನು, 2 ಮೆಟ್ಲು ಹತ್ತಿ ಹೋಗೋದಾದ್ರೇನು, ಒಟ್ನಲ್ಲಿ ಗಂಡನ್ ಮನೆಗೆ ಹೋಗ್ಬೇಕಿದ್ರೆ ಎಲ್ಲ ಹೆಣ್ಮಕ್ಳು ಅಳ್ತಾರೆ. ಅದೇ ತರ ನಾನು ಅಳ್ಬೇಕು. ನನಗೆ ಅಳಕ್ ಬಿಡು, ನೀನೇನು ಅನ್ಬೇಡ.
ಪ್ರಿಯಾ, ಯಾಕಮ್ಮ ಅಷ್ಟು ಅಳ್ತೀಯಾ? ಅಳ್ಬಾರ್ದಮ್ಮ. ನಿನಗೆ ಯಾವಾಗಲೇ ಅಪ್ಪ ಅಮ್ಮನ ನೋಡ್ಬೇಕನ್ಸಿದ್ರೆ ಒಂದೇ ಒಂದು ಕೂಗ್ ಹಾಕು, ಒಂದೇ ಸೆಕೆಂಡಲ್ಲಿ ನಿನ್ನ ಮುಂದೆ ಇರ್ತೀವಿ. ಒಂದು 4 ಮೆಟ್ಲು ಹತ್ತು ಬರತ್ತಾನೆ, ಹಂಗೆ ಬಂದ್ಬಿಡ್ತೀವಿ. ಅಳ್ಬಾರ್ದು ಆಯ್ತಾ?
ಹಾಗೂ ಹೀಗೂ ಸಮಾಧಾನ ಮಾಡಿಕೊಂಡು ಪ್ರಿಯಾ ತನ್ನ ಗಂಡನ ಮನೆಗೆ ಅಂದ್ರೆ ಮೇಲ್ಗಡೆ ಫ್ಲೋರಿಗೆ ಹೋಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಸುನಿಲ್ ಎದ್ದು ನೋಡ್ತಾನೆ, ಪ್ರಿಯಾ ಎಲ್ಲೂ ಕಾಣಿಸೋದೇ ಇಲ್ಲ.
ಪ್ರಿಯಾ ಎಲ್ಲಿ ಹೋದ್ಲು? ಅಮ್ಮನ ಹೋಗಿ ಕೇಳ್ತೀನಿ. ಅಮ್ಮ, ಪ್ರಿಯಾ ಎಲ್ಲಿ? ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಗೊತ್ತಿಲ್ಲ ಕಣೋ, ನಾನು ನಿನ್ನನ್ನು ಅದನ್ನೇ ಕೇಳಬೇಕು ಅಂತ ಇದ್ದೆ. ಇವತ್ತು ಕೆಲವೊಂದು ಶಾಸ್ತ್ರಗಳಿದಾವೆ, ಅವಳ ಹತ್ರ ಮಾಡಿಸ್ಬೇಕು, ಅವಳ ಅದಕ್ಕೆ ರೆಡಿ ಆಗ್ಬೇಕು. ಈ ಹುಡುಗಿ ನೋಡಿದ್ರೆ ಎಲ್ಲಿ ಹೋದ್ಲು ಅಂತ ಗೊತ್ತಾಗ್ತಿಲ್ಲ.
ಪ್ರಿಯಾ, ಪ್ರಿಯಾ!
ಸುನಿಲ್ ಬಂದು ನೋಡಿದ್ರೆ ಪ್ರಿಯಾ ಕೆಳಗಡೆ ಬಂದು ತಂದೆ ತಾಯಿ ಜೊತೆ ಕಾಫಿ ಕುಡಿತಾ ಕೂತಿರ್ತಾಳೆ. ಏನ್ರಿ, ಏನಾಯ್ತು?
ಅರೆ, ನೀನು ಇಲ್ಲಿದ್ಯಾ? ಇಲ್ಲೇನು ಮಾಡ್ತಿದ್ಯಾ ಪ್ರಿಯಾ?
ಕಾಣ್ತಾ ಇಲ್ವಾ? ಕಾಫಿ ಕುಡಿತಾ ಇದ್ದೀನಿ. ಅದೇನ್ ಗೊತ್ತಾ, ನನಗೆ ಯಾವಾಗ್ಲೂ ನನ್ನ ಕಪ್ಪಲ್ಲೇ ಕಾಫಿ ಕುಡಿದು ಅಭ್ಯಾಸ. ಅದನ್ ಬಿಟ್ಟು ನಾನು ಬೇರೆ ಕಪ್ಪಲ್ಲಿ ಕುಡಿಯೋದೇ ಇಲ್ಲ. ಅಷ್ಟೇ ಅಲ್ಲ, ಬಾತ್ರೂಮ್ ಕೂಡ ನಾನು ನನ್ನ ರೂಮಲ್ಲಿರೋ ಬಾತ್ರೂಮ್ನೇ ಯೂಸ್ ಮಾಡೋದು. ಬೇರೆ ಬಾತ್ರೂಮ್ ಯೂಸ್ ಮಾಡೋಕ್ಕೆ ನನಗೆ ಕಂಫರ್ಟಬಲ್ ಅನ್ಸಲ್ಲ. ಅದು ಮೇಲ್ಗಡೆ ಮನೆನ ನಾವು ಬಾಡಿಗೆ ಕೊಡೋ ಲೆಕ್ಕಾಚಾರದಲ್ಲಿ ಕಟ್ಟಿದ್ವಲ್ವಾ, ಮೇಲ್ಗಡೆ ಇರೋ ನಮ್ಮ ರೂಮ್ ಕೂಡ ನನಗಿಷ್ಟ ಇಲ್ಲ.
ಹಾಗಂದ್ರೆ ಹೇಗೆ ಪ್ರಿಯಾ? ಈಗ ಅದು ನಿನ್ನ ಗಂಡನ ಮನೆ ಅಲ್ವಾ?
ಪ್ರಿಯಾ, ಪ್ರಿಯಾ, ನೀನಿವತ್ತು ಮಾಡ್ಬೇಕಾಗಿರೋ ಒಂದೆರಡು ಶಾಸ್ತ್ರಗಳಿದಾವಮ್ಮ. ನೀನ್ ನೋಡಿದ್ರೆ ಆಗ್ಲೇ ತವ್ರ ಮನೆಗೆ ಬಂದ್ಬಿಟ್ಟಿದ್ಯಾ? ಕೆಳಗಡೆನೆ ತವ್ರ ಮನೆ, ಮೇಲ್ಗಡೆನೆ ಗಂಡನ ಮನೆ ಆದ್ರೆ ಏನು, ನಾವೆಲ್ಲ ಶಾಸ್ತ್ರದ ಪ್ರಕಾರನೇ ಮಾಡ್ಬೇಕಲ್ವಾ? ಸರಿ ಬಿಡು, ನಿನ್ನನ್ನು ಕರಿಯಕ್ಕೆ ನನ್ನ ಮಗನ ಕಳ್ಸ್ಕೊಡ್ತೀನಿ. ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ನಾನೇ ಮೇಲ್ ಬರ್ತೀನಿ. ಸರಿ ಬಾಮ್ಮ. ಪ್ರಿಯಾ, ಇವತ್ತು ನೀನು ನಮ್ಮ ಮನೆ ಸಂಪ್ರದಾಯದ ಪ್ರಕಾರ ಏನಾದರೂ ಒಂದು ಸ್ವೀಟ್ ಅಡುಗೆ ಮಾಡ್ಬೇಕಮ್ಮ. ಹೌದಾ, ಸರಿ ಅತ್ತೆ. ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತಲ್ಲೇ ಪ್ರಿಯಾ ಕೈಯಲ್ಲಿ ಹಲ್ವಾ ಹಿಡ್ಕೊಂಡು ಬರ್ತಾಳೆ.
ಅರೆ ಪ್ರಿಯಾ, ಹಿಂಗೆ ಹೋಗಿ ಹಿಂಗೆ ಸ್ವೀಟ್ ಮಾಡಿ ತಗೊಂಡು ಬಂದ್ಯಾ? ನಮ್ಮ ಸೊಸೆ ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾಳೆ ಬಿಡಪ್ಪ. ಅಡ್ಗೆ ಮನೆ ಒಳಗೆ ಹೋಗಿ ಅರ್ಧ ಗಂಟೆನೂ ಆಗಿಲ್ಲ, ಅಷ್ಟರೊಳಗೆ ಸ್ವೀಟ್ ಮಾಡಿ ತಗೊಂಡು ಬಂದ್ಬಿಟ್ಟಿದ್ದಾಳೆ.
ಅಯ್ಯೋ ಮಾವ, ಅದು ಹಾಗಲ್ಲ. ಕೆಳಗಡೆ ಅಮ್ಮ ಇವತ್ತು ಹೇಗೂ ಸ್ವೀಟ್ ಮಾಡ್ತಾ ಇದ್ಲ, ಮಾಡೋದು ಸ್ವಲ್ಪ ಜಾಸ್ತಿನೇ ಮಾಡಿದ್ಲು, ಅದನ್ನೇ ನಾನು ಸ್ವಲ್ಪ ತಗೊಂಡು ಬಂದ್ಬಿಟ್ಟೆ ಅಷ್ಟೇ.
ಪ್ರಿಯಾ, ಅದು ಹಾಗಲ್ಲಮ್ಮ. ಇವತ್ತು ನೀನು ನಿನ್ನ ಕೈಯಾರೆ ನಮ್ಮನೇಲಿ, ಅಂದ್ರೆ ನಿನ್ನ ಗಂಡನ ಮನೇಲಿ ಏನಾದರೂ ಒಂದು ಸ್ವೀಟ್ ಮಾಡಬೇಕಾಗಿತ್ತು. ಅದೆಲ್ಲ ಬಿಡು ಪ್ರಿಯಾ, ಅದು ಈಗ ನಿನ್ನ ತವ್ರ ಮನೆ, ಇದು ನಿನ್ನ ಗಂಡನ ಮನೆ. ಅರ್ಥ ಮಾಡ್ಕೊಮ್ಮ ಸ್ವಲ್ಪ. ಅತ್ತೆ, ನೀವೊಂದು ಸರಿ, ಅದೆಲ್ಲ ಬಿಡಿ. ಅಪ್ಪ ಹೇಳ್ತಿದ್ರು ನೀವೇನೋ ಈ ತಿಂಗಳು ಮನೆ ಬಾಡಿಗೆನ ಇನ್ನೂ ಕೊಟ್ಟಿಲ್ವಂತೆ, ಬೇಗ ಕೊಡಕ್ ಹೇಳು ಅಂತ ಹೇಳ್ತಾ ಇದ್ರು.
ಏನು ಮಾತಾಡ್ತಾ ಇದೀಯಾ ಪ್ರಿಯಾ? ನಿಮ್ಮ ತಂದೆ ಈಗಲೂ ನಮ್ಮ ಹತ್ರ ಬಾಡಿಗೆ ಕೇಳ್ತಾ ಇದ್ದಾರಾ?
ಹಾ, ಕೇಳ್ತಾರೆ. ಅದ್ ಹೇಗೆ ಕೇಳ್ದೆ ಇರಕ್ಕಾಗುತ್ತೆ? ಎಷ್ಟೇ ಆದ್ರೂ ಈಗಲೂ ನೀವು ನಮ್ಮ ಮನೇಲಿ ಬಾಡಿಗೆಗಿರೋರು ತಾನೆ. ಅಂದ್ಮೇಲೆ ಬಾಡಿಗೆ ಕೇಳ್ದೆ ಹೇಗಿರಕ್ಕಾಗುತ್ತೆ?
ಅದು ಹಾಗಲ್ಲಮ್ಮ ಪ್ರಿಯಾ, ಈಗ ನಾವು ಅವರು ಬೀಗರಾಗಿದ್ದೀವಿ, ಇದು ಅವ್ರ ಮಗಳ ಗಂಡನ ಮನೆ. ಹೀಗಿರ್ಬೇಕಿದ್ರೆ ಬಾಡಿಗೆ ಯಾರು ತಾನೇ ಕೇಳ್ತಾರೆ ಹೇಳು?
<laughs> ಅದು ಹಾಗಲ್ಲ ಮಾವ, ನಮ್ಮ ತಂದೆ ಈ ಲೆಕ್ಕಾಚಾರದ ವಿಷಯದಲ್ಲಿ ಬಹಳ ಸ್ಟ್ರಿಕ್ಟ್. ಈ ವಿಷಯದಲ್ಲಿ ಸಂಬಂಧಿಕರು ಅವರು ಇವರು ಅಂತ ಅವ್ರು ಏನು ಯೋಚನೆನೇ ಮಾಡಲ್ಲ. ಲೆಕ್ಕಾಚಾರ ಅಂದ್ರೆ ಲೆಕ್ಕಾಚಾರ ಅಷ್ಟೇ. ಈಗ ನೀವೇನಾದ್ರೂ ಬಾಡಿಗೆ ಕೊಡ್ಲಿಲ್ಲ ಅಂತ ಅನ್ಕೊಳ್ಳಿ, ಅವ್ರು ನನ್ನ ಹತ್ರನೇ ಬಾಡಿಗೆ ಕೇಳ್ತಾರೆ. ಯಾಕಂದ್ರೆ ಈಗ ನಾನು ನಿಮ್ಮ ಮನೆ ಸೊಸೆ ಅಲ್ವಾ? ಸರಿ, ಬೇಗ ಇವತ್ತು ನಮ್ಮ ಅಪ್ಪನಿಗೆ ಬಾಡಿಗೆ ಮುಟ್ಟಿಸ್ಬಿಡಿ. ಅಯ್ಯೋ ದೇವ್ರೆ, ಇದೇನಪ್ಪ ಇದು? ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಮೇಲ್ಗಡೆ ಗಂಡನ ಮನೆ, ಕೆಳಗಡೆ ತವ್ರ ಮನೆ, ಈ ಥರ ಯಾರಿಗೂ ಬೇಡ ಅಂತ ಅನಿಸ್ತಾ ಇದೆ. ಇದ್ರ ಪರಿಣಾಮ ಇನ್ನೂ ಅದು ಏನೇನಿದೆಯೋ, ಇನ್ನೂ ಏನೇನು ನಾವು ನೋಡಬೇಕು. ಸುನಿಲ್, ಸರಿ, ಹಾಗಾದ್ರೆ ನಾನೀಗ ನಮ್ಮ ಮನೆಗೆ ಹೋಗ್ತೀನಿ, ಬೆಳಗ್ಗೆ ಎದ್ದು ಬಂದ್ಬಿಡ್ತೀನಿ, ಸರಿನಾ?
ಪ್ರಿಯಾ, ನಮ್ಮಿಬ್ರದ್ದು ಮದುವೆ ಆಗಿದೆ, ಇನ್ಮೇಲೆ ಇದೇ ನಮ್ಮಿಬ್ರು ಬೆಡ್ರೂಮು, ನೀನು ನಾನು ಇಬ್ರು ಇಲ್ಲೇ ಇರಬೇಕು. ಅದನ್ನ ಬಿಟ್ಬಿಟ್ಟು ನೀನೇನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಾ?
ನಾನು ನನ್ನ ರೂಮಲ್ಲಿ ಮಲ್ಕೊಳಕ್ ಹೋಗ್ತಾ ಇದ್ದೀನಿ. ನಾನು ನಿಮಗೆ ಮೊದಲೇ ಹೇಳಿದ್ದೆ ತಾನೆ, ನನ್ಗದೇನೋ ಈ ಪೋರ್ಷನ್ ಯಾಕೋ ಅಷ್ಟು ಇಷ್ಟ ಇಲ್ಲ ಅಂತ. ನಾನು ಈ ಮನೆ ಕಟ್ಟಬೇಕಿದ್ರೇನೆ ನಮ್ಮ ಅಪ್ಪಂಗೆ ಹೇಳಿದ್ದೆ, ಈ ಥರ ಮಾಡಬೇಡಿ, ಈ ಥರ ಮಾಡಿ ಅಂತ. ಆದರೆ ಅಪ್ಪ ಕೇಳಲೇ ಇಲ್ಲ. ಇದನ್ನ ಹೇಗೂ ಬಾಡಿಗೆ ಕೊಡೋಕ್ಕಂತ ಮಾಡಿದ್ದು, ಹೀಗೆ ಇರಲಿ ಬಿಡು ಅಂತ ಅಂದರು. ಈಗಿಲ್ಲಿ ಅಡ್ಜಸ್ಟ್ ಮಾಡ್ಕೊಳಕ್ಕೆ ನಾನೇನು ಬಾಡಿಗೆ ಅವಳಲ್ವಲ್ಲ.
ಆದರೆ ಪ್ರಿಯಾ, ಈಗ ನಾನು ನಿನ್ನ ಗಂಡ ಅಲ್ವಾ, ನೀನು ನನ್ನ ಜೊತೆನೇ ಇರಬೇಕು ತಾನೆ?
<laughs> ನಾನು ನಿಮ್ಮ ಹೆಂಡತಿ ಆಗೋಕ್ಕೂ ಮೊದಲು ನಾನು ಈ ಮನೆ ಓನರು. ಅಷ್ಟಕ್ಕೂ ನಮ್ಮ ಮನೆ ಏನು ದೂರದಲ್ಲಿದೆಯಾ? ಒಂದು 4 ಮೆಟ್ಲು ಕೆಳಗಿಳಿದ್ರೆ ನಮ್ಮ ಮನೆ. ಈಗ ನಾನು ಅಲ್ಲಿ ಹೋದ್ರೆ ಏನಾಗ್ಬಿಡುತ್ತೆ?
ಅದು ಹಾಗಲ್ಲ ಪ್ರಿಯಾ, ಈಗ ನಮ್ಮಿಬ್ರದ್ದು ಹೊಸದಾಗಿ ಮದುವೆ ಆಗಿದೆ, ನಾವಿಬ್ರು ಈಗ ಒಟ್ಟಿಗೆ ಇರಬೇಕಲ್ವಾ? ಅರ್ಥ ಮಾಡ್ಕೋ.
ಸುನೀಲ್ ಕೇಳೋ ಪ್ರಶ್ನೆಗೆ ಪ್ರಿಯಾ ಉತ್ತರ ಕೊಡೋಷ್ಟರಲ್ಲಿ ಕೆಳಗಡೆಯಿಂದ ಅವಳ ತಾಯಿ ಜೋರ್ ಜೋರಾಗಿ ಕೂಗ್ತಾಳೆ. ಪ್ರಿಯಾ, ಪ್ರಿಯಾ ಎಲ್ಲಿದ್ಯಮ್ಮ? ಬೇಗ ಬಾ, ಸ್ವಲ್ಪ ಅಲ್ಲಿ ಮೇನ್ ಡೋರ್ಗೆ ಬೀಗ ಹಾಕ್ಬಿಡಮ್ಮ. ಹಾ ಅಮ್ಮ, ಬಂದೆ.
ಪ್ರಿಯಾ, ನೀನೀಗ ನಿನ್ನ ತವ್ರ ಮನೇಲಿಲ್ಲ, ಗಂಡನ ಮನೇಲಿ ಇದೀಯಾ ಅಂತ ಯಾಕೆ ನಿಮ್ಮ ಅಮ್ಮನಿಗೆ ಹೇಳಲ್ಲ? ನೋಡಲ್ಲಿ ಮನೆ ಮೈನ್ ಡೋರ್ಗೆ ಬೀಗ ಹಾಕು ಅಂತ ಕರೀತಾ ಇದ್ದಾರೆ.
ಅಯ್ಯೋ, ಏನಾಯ್ತು ಇವಾಗ? ನನ್ನ ತವ್ರ ಮನೆ ಗಂಡನ ಮನೆ ಏನು ಬೇರೆ ಬೇರೆ ಕಡೆನಾ ಇದೆ? ಒಂದೇ ಬಿಲ್ಡಿಂಗ್ ಅಲ್ಲಿ ಇದೆಯಪ್ಪ, ಅದಕ್ಕೆ ನಮ್ಮಮ್ಮ ಕರೀತಾ ಇದ್ದಾರೆ. ಅದೇನಂದ್ರೆ, ದಿನಾ ನಮ್ಮನೆ ಮೇನ್ ಡೋರ್ಗೆ ನಾನೇ ಲಾಕ್ ಹಾಕ್ತಾ ಇದ್ದಿದ್ದು, ಅದಕ್ಕೆ ನಮ್ಮಮ್ಮ ನನಗೆ ಕರೀತಾ ಇದ್ದಾರೆ. ಸರಿ, ನಮ್ಮಮ್ಮ ಕರೀತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ.
ಪ್ರಿಯಾ ಕೆಳಗಡೆ ಬಂದು ಮೇನ್ ಡೋರ್ನ ಲಾಕ್ ಮಾಡಿ ವಾಪಸ್ ಮೇಲ್ಗಡೆ ಹೊರಟಿರ್ತಾಳೆ. ಪ್ರಿಯಾ, ಇಷ್ಟೊತ್ತಲ್ಲಿ ನಿನ್ ತವ್ರ ಮನೆಗೆ ಹೋಗಿ ಏನಮ್ಮ ಮಾಡ್ತಿದ್ಯಾ? ಅದು ಅತ್ತೆ, ನಮ್ಮನೆ ಮೇನ್ ಡೋರ್ಗೆ ಲಾಕ್ ಹಾಕ್ಬೇಕಿತ್ತು, ಅದಕ್ಕೆ ಬಂದಿದ್ದೆ. ದಿನಾ ನಮ್ಮನೆ ಮೇನ್ ಡೋರ್ಗೆ ನಾನೇ ಲಾಕ್ ಹಾಕಿ ನಮ್ಮ ಅಪ್ಪ ಅಮ್ಮನಿಗೂ ಅಭ್ಯಾಸ, ಅದಕ್ಕೆ ಇವತ್ತು ನನ್ನನ್ನೇ ಕರೆದ್ರು. ಇನ್ನೇನ್ ಮೇಲ್ಗಡೆ ಬರ್ತಾ ಇದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ. ಅಯ್ಯೋ ಬೇಡಮ್ಮ ಬೇಡ, ಈಗ ಹೆಚ್ಚು ಕಮ್ಮಿ 10:30 11 ಗಂಟೆ ರಾತ್ರಿ ಆಗಿದೆ, ಮಂಗಳವಾರ ಬೇರೆ. ನಮ್ಮ ಕಡೆ ಮದುವೆ ಆಗಿರೋ ಹೆಣ್ಮಕ್ಳು ಮಂಗಳವಾರ ದಿನ ಅದು ಇಷ್ಟು ರಾತ್ರಿಲಿ ತವ್ರ ಮನೆಯಿಂದ ಗಂಡನ ಮನೆಗೆ ಬರಬಾರ್ದಮ್ಮ, ಅದಕ್ಕೆ ಬೇಡ ಆಯ್ತಾ?
ಅಮ್ಮ ಏನಮ್ಮ ನಿಂದು ಒಳ್ಳೆ ಕತೆ. ಅವಳೇನು ಎಷ್ಟು ಕಿಲೋಮೀಟ್ರ್ ದಾಟಿ ಬರಬೇಕು? ಒಂದು 4 ಮೆಟ್ಲು ತಾನೇ ಹತ್ತು ಬರಬೇಕು, ಅದರಲ್ಲೇನಿದೆ ಬಿಡು.
ಅರೆ 4 ಮೆಟ್ಲಾದ್ರೇನೋ, ಈ 4 ಮೆಟ್ಲಿಂದಾನೆ ತವ್ರ ಮನೆ ಗಂಡನ ಮನೆ ಅನ್ನೋ ವ್ಯತ್ಯಾಸ ಇರೋದು. ಪ್ರಿಯಾ ಇವತ್ತಂತೂ ಮೇಲ್ಗಡೆ ಬರೋ ಹಾಗಿಲ್ಲ, ಅವಳಿನ್ನೇನಿದ್ರು ನಾಳೆನೆ ಬರ್ಬೋದು. ನಡಿ ನಡಿ, ನೀನ್ ಹೋಗಿ ಮಲ್ಕೋ. ಹೀಗೆ ಪ್ರಿಯಾ ಅವತ್ತಿನ ದಿನ ತನ್ನ ತಂದೆ ತಾಯಿ ಜೊತೆನೆ ಉಳ್ಕೊಳ್ತಾಳೆ. ಸುನಿಲ್ ಮತ್ತೆ ಅವನ ತಂದೆ ತಾಯಿಗೆ ದಿನೇ ದಿನೇ ಈ ಮೇಲ್ಗಡೆ ಗಂಡನ ಮನೆ ಕೆಳಗಡೆ ತವ್ರ ಮನೆ ಆಗಿರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸೋಕ್ ಶುರುವಾಗಿರುತ್ತೆ. ಕೆಲವು ದಿನಗಳ ನಂತರ, ಅತ್ತೆ ಮನೇಲಿ ಅಡುಗೆ ಎಣ್ಣೆ ಖಾಲಿಯಾಗಿ ಹೋಗಿದೆ, ಈಗ ನಾನು ಅಡುಗೆ ಹೇಗೆ ಮಾಡ್ಲಿ? ಹೌದಾ, ಇರಮ್ಮ, ನಾನು ಸುನಿಲ್ಗೆ ಹೇಳ್ತೀನಿ, ಅವ್ನು ಬೇಗ ಅಂಗಡಿಗೆ ಹೋಗಿ ತಗೊಂಡ್ ಬಂದು ಕೊಡ್ತಾನೆ. ಪರವಾಗಿಲ್ಲ ಬಿಡಿ ಅತ್ತೆ, ನಾನು ಇಲ್ಲ ಕೆಳಗಡೆ ಹೋಗಿ ಅಮ್ಮನ ಹತ್ರ ಇಸ್ಕೊಂಡು ಬಂದ್ಬಿಡ್ತೀನಿ.
ಬೇಡಮ್ಮ ಬೇಡಮ್ಮ ಪ್ರಿಯಾ, ದಿನಾ ಈ ಥರ ಬೀಗರು ಮನೇಲಿ ಅದು ಇದು ಅಂತ ಸಾಮಾನು ತೊಗೊಂಡು ಬರೋದು ಚೆನ್ನಾಗಿ ಕಾಣಿಸಲ್ಲ. ಪ್ರಿಯಾ, ಅಮ್ಮ ಅಪ್ಪ ಹೇಳ್ತಾ ಇರೋದು ಸರಿಯಾಗಿದೆ. ನಾನು ಈಗಲೇ ಅಂಗಡಿಗೆ ಹೋಗಿ ಎಣ್ಣೆ ತಂದ್ಕೊಡ್ತೀನಿ.
ಸುನಿಲ್ ಇನ್ನೇನು ಕೆಳಗಡೆ ಇಳಿದು ಬರ್ತಾನೆ, ಅಷ್ಟೊತ್ತಿಗೆ ಅವನ ಅತ್ತೆ ಕೂಡ ಎದುರಿಗೆ ಬರ್ತಾಳೆ. ಸುನಿಲ್, ಯಾವ ಕಡೆ ಹೊರಟಿದ್ಯಪ್ಪ?
ಏನಿಲ್ಲ ಅತ್ತೆ, ಅದು ಮನೇಲಿ ಅಡುಗೆ ಎಣ್ಣೆ ಖಾಲಿಯಾಗಿತ್ತು, ಅದನ್ನೇ ತೊಗೊಂಡು ಬರೋಣ ಅಂತ ಹೊರಟಿದ್ದೆ.
ಹೌದೇನು, ಒಳ್ಳೇದಾಯ್ತು ಹಾಗಾದ್ರೆ. ನಮ್ಮನೆಗೂ ಒಂದಷ್ಟು ಸಾಮಾನು ತರದಿತ್ತು, ನಾನು ಲಿಸ್ಟ್ ಮಾಡ್ಕೊಡ್ತೀನಿ. ಅವನು ಒಂದು ಸ್ವಲ್ಪ ತಂದ್ಬಿಡಪ್ಪ, ನಿಮ್ಮ ಮಾವನಿಗೆ ಹೋಗಿ ತರೋದು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ನೀನೇ ತಂದ್ಕೊಡ್ತೀಯಾ?
ಸರಿ ಅತ್ತೆ, ತರ್ತೀನಿ.
ಅತ್ತೆ ಒಂದು ದೊಡ್ಡ ಲಿಸ್ಟನ್ನೇ ಬರೆದು ಸುನಿಲ್ ಕೈಗೆ ಕೊಡ್ತಾಳೆ. ಸ್ವಲ್ಪ ಹೊತ್ತಲ್ಲಿ ಸುನಿಲ್ ತನ್ನ ಮನೆಗೆ ಅತ್ತೆ ಮನೆಗೆ ಸಾಮಾನು ತಗೊಂಡು ಬರ್ತಾನೆ. ಇದನ್ನ ಅವನ ತಾಯಿ ಗಮನಿಸ್ತಾಳೆ. ಅಲ್ಲ ಕಣೋ, ನೀನಾ ಮನೆ ಅಳಿಯ, ಮನೆ ಅಳಿಯಾಗಿ ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಂಡು ಅಡ್ಡಾಡ್ತೀಯಲ್ಲ, ನಿನಗೆ ಏನ್ ಹೇಳಿ? ಅವ್ರ ಮನೆ ಸಾಮಾನೆಲ್ಲ ತಂದ್ಕೊಡೋದು ಬೇಕಾ ನಿನ್ಗೆ? ಅಳಿಯನ ಹತ್ರ ಅದನ್ನೆಲ್ಲ ಹೇಳುವಾಗ ಅವರು ಸ್ವಲ್ಪ ಯೋಚನೆ ಮಾಡ್ಬೇಕು.
ಅದೇನಮ್ಮ, ಅವರೇ ಬಾಯ್ ಬಿಟ್ಟು ನಮ್ಮನೆಗೂ ಸ್ವಲ್ಪ ಸಾಮಾನು ತಂದ್ಕೊಡಿ ಅಂತ ಹೇಳುವಾಗ ನಾನು ಹೇಗಾಗಲ್ಲ ಅಂತ ಹೇಳೋಕ್ಕಾಗುತ್ತೆ?
ಏನೋಪ್ಪ, ಯಾಕೋ ದಿನೇ ದಿನೇ ಇಲ್ಲೇ ಬೀಗ್ರು ಮನೆ ನಮ್ಮನೆ ಇರೋದು ತರ ಹಿಂಸೆ ಅನಿಸ್ತಾ ಇದೆ. ಸ್ವಲ್ಪ ಸಮಯದ ನಂತರ, ಅಲ್ಲ ಈ ಪ್ರಿಯಾ ಎಲ್ಲಿ ಹೋದ್ಲು? ಮನೇಲಿ ಎಲ್ಲಾ ಕಡೆ ಹುಡುಕಿದ್ನಪ್ಪ, ಎಲ್ಲೂ ಕಾಣ್ತಾ ಇಲ್ಲ. ಗೊತ್ತಾಯ್ತು, ಮತ್ತೆ ಎಲ್ಲಿ ಹೋಗಿರ್ತಾಳೆ? ಅವಳು ತವ್ರ ಮನೆಗೆ ಹೋಗಿ ಕೂತಿರ್ತಾಳೆ. ಇಲ್ಲಿರೋದಕ್ಕಿಂತ ಅವಳು ತವ್ರ ಮನೇಲಿ ಇರೋದೇ ಜಾಸ್ತಿ ಆಗಿದೆ. ಬರ್ಲಿ ಇವತ್ತು ಕೇಳ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಪ್ರಿಯಾ ಬರ್ತಾಳೆ. ಯಾಕತ್ತೆ ಏನಾಯ್ತು, ಒಂಥರ ನನ್ನನ್ನ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀರಾ? ಪ್ರಿಯಾ, ಇದು ಏನಮ್ಮ ಇದು, ನೀನ್ ಯಾವಾಗ ನೋಡಿದ್ರು ಪದೇ ಪದೇ ತವ್ರ ಮನೆಗೆ ಹೋಗಿ ಕೂತ್ಕೋತೀಯಲ್ಲ?
ಏನ್ ಮಾಡೋದತ್ತೆ, ನನಗೆ ನನ್ನ ತವ್ರ ಮನೆ ಕೆಳಗಡೆನೆ ಇರೋದ್ರಿಂದ ಬೇರೆ ಹೆಣ್ಮಕ್ಳ ಥರ ತಾಯಿಗೆ ಫೋನ್ ಮಾಡ್ಕೊಂಡು ಗಂಡನ ಮನೆಯವ್ರ ಬಗ್ಗೆ ಅತ್ತೆ ಬಗ್ಗೆ ಚಾಡಿ ಹೇಳೋ ಅಂಥದ್ದು ನನಗೇನಿದೆ ಹೇಳಿ? ಇಲ್ಲೇ ಕೆಳಗಡೆನೆ ತವ್ರ ಮನೆ ಇರೋದು, ಅದಕ್ಕೆ ಸೀದಾ ಕೆಳಗಡೆ ಹೋಗಿ ಅಮ್ಮನ ಜೊತೆ ಆರಾಮಾಗಿ ಕೂತ್ಕೊಂಡು ಚಾಡಿ ಮಾತಾಡ್ತಾ ಇದ್ದೆ. ಅಂದ್ರೆ ಏನು ನೀನ್ ಹೇಳ್ತಾ ಇರೋದು? ಅಂದ್ರೆ ಏನು ಅಂತ ಕೇಳ್ತಿರಲ್ಲ ಅತ್ತೆ, ಯಾಕೆ ನಿಮಗೆ ಅರ್ಥ ಆಗ್ತಾ ಇಲ್ವಾ? ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳು ಅವ್ರ ಅತ್ತೆ ಬಗ್ಗೆ ಅವ್ರ ತಾಯಿಗೆ ಫೋನ್ ಮಾಡ್ಕೊಂಡು ಚಾಡಿ ಹೇಳೇ ಹೇಳ್ತಾರೆ ತಾನೆ? ಅದೇ ಥರ ನಾನು ಇಲ್ಲೇ ಕೆಳಗಡೆನೆ ನಮ್ಮಮ್ಮ ಇರ್ಬೇಕಿದ್ರೆ ಅವ್ರಿಗೆ ಫೋನ್ ಮಾಡಿ ಮಾತಾಡೋವಂಥದ್ದೇನಿದೆ, ಅದಕ್ಕೆ ಸೀದಾ ಅಲ್ಲಿ ಹೋಗಿ ಕೂತ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಚಾಡಿ ಎಲ್ಲ ಹೇಳ್ಕೊಂಡು ಬಂದೆ. ಅಯ್ಯೋ ದೇವ್ರೆ, ಏನ್ ಕಾಲ ಬಂತಪ್ಪ, ಸೊಸೆ ಆದವಳು ಅತ್ತೆ ಎದುರಿಗೆ ನಿಂತ್ಕೊಂಡು ನಿಮ್ ಬಗ್ಗೆ ಚಾಡಿ ಮಾತಾಡ್ಕೊಂಡು ಬಂದೆ ಅಂತ ಹೇಳ್ತಾಳಲ್ಲ, ಇನ್ನೂ ಏನೇನ್ ನೋಡೋದ್ ಬಾಕಿ ಇದೆಯೋ ಏನೋ. ಸ್ವಲ್ಪ ಸಮಯದಲ್ಲೇ ಪ್ರಿಯಾ ತಾಯಿ ಆಗ್ತಾ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ.
ಪ್ರಿಯಾ, ಇನ್ಮೇಲೆ ನೀನು ನಿನ್ನ ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು.
ರೀ, ನನ್ನ ಫ್ರೆಂಡ್ ಒಬ್ಳು, ಅವಳು ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದ ಹಾಗೆ ಅವಳು ತವ್ರ ಮನೆಗೆ ಹೋಗಿದ್ಲು. ಹೋಗಿ ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಂದು 7-8 ತಿಂಗಳು ತವ್ರ ಮನೇಲೆ ಇದ್ದು ಆಮೇಲೆ ಗಂಡನ ಮನೆಗೆ ಬಂದಿದ್ಲು. ನಾನು ಈಗಲೇ ನನ್ನ ತವ್ರ ಮನೆಗೆ ಹೋಗ್ಲಾ, ನನ್ನ ತವ್ರ ಮನೆಗೆ ಹೋಗಿ ಡೆಲಿವರಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ.
ಪ್ರಿಯಾ, ನಿನ್ನ ತವ್ರ ಮನೆ ಬೇರೆ ಊರು ಬಿಡು, ಬೇರೆ ಬಿಲ್ಡಿಂಗ್ ಕೂಡ ಅಲ್ಲ. ಒಂದೇ ಬಿಲ್ಡಿಂಗಲ್ಲೇ ನಿನ್ನ ತವ್ರ ಮನೆ, ಗಂಡನ ಮನೆ ಎಲ್ಲ ಇರೋದು. ಹೀಗಿರ್ಬೇಕಿದ್ರೆ ನೀನು ಅಲ್ಲಿದ್ರು ಇಲ್ಲಿದ್ರು ಏನು ವ್ಯತ್ಯಾಸ ಆಗುತ್ತೆ?
ಇಲ್ಲ ಇಲ್ಲ ಇಲ್ಲ, ನಾನು ನನ್ನ ತವ್ರ ಮನೇಲೇ ಇರ್ತೀನಿ. ನಾನು ಇವತ್ತೇ ನನ್ನ ತವ್ರ ಮನೆಗೆ ಹೋಗ್ತೀನಿ. ಆಮೇಲೆ ಡೆಲಿವರಿ ಎಲ್ಲ ಆಗಿ ಒಂದಷ್ಟು ಸಮಯ ಆದಮೇಲೆ ನಾನು ವಾಪಸ್ ಇಲ್ಲಿ ನನ್ನ ಗಂಡನ ಮನೆಗೆ ಬರೋದು. ಆಗಲಿ ಬಿಡಮ್ಮ, ನಿನಗೆ ಹೇಗಿಷ್ಟನೋ ಹಾಗೆ ಮಾಡು.
ಸರಿ ಪ್ರಿಯಾ, ಹಾಗೆ ಮಾಡು. ಆದರೆ ನಾನು ನಿನ್ನನ್ನು ನೋಡೋಕ್ಕೆ ಅವಾಗವಾಗ ಬರ್ತಾ ಇರ್ತೀನಿ. ನಾನು ಬರ್ಬೋದು ತಾನೆ?
ಸರಿ ಬನ್ನಿ, ಆದರೆ ತಿಂಗಳಿಗೆ ಒಂದೇ ಸಲ ಬರಬೇಕು. ನನ್ನ ಫ್ರೆಂಡ್ ಇದ್ಲಲ್ಲ, ಅವಳ ಗಂಡ ಕೂಡ ಎಲ್ಲೋ ಅಪರೂಪಕ್ಕಷ್ಟೇ ಅವಳನ್ನ ನೋಡಕ್ ಬರ್ತಾ ಇದ್ರಂತೆ.
ಅಲ್ಲಮ್ಮ, ಒಂದೇ ಮನೇಲಿ ಇಟ್ಕೊಂಡು ತಿಂಗಳಿಗೆ ಒಂದೇ ಸಲ ಗಂಡನ ನೋಡೋಕೆ ಬಾ ಅಂದರೆ ಏನರ್ಥ ನೀನೇ ಹೇಳು.
ಮಾವ, ಒಂದೇ ಮನೆ ಆದ್ರೇನು, ಅದು ನನ್ನ ತವ್ರ ಮನೆ, ಇದು ನನ್ನ ಗಂಡನ ಮನೆ. ಸುನಿಲ್ ಪದೇ ಪದೇ ನನ್ನ ತವ್ರ ಮನೆಗೆ ಬರೋದು ಏನ್ ಚೆನ್ನಾಗಿರುತ್ತೆ ನೀವೇ ಹೇಳಿ. ಆಯ್ತು ಬಿಡಮ್ಮ, ನೀನು ಹೇಗೆ ಹೇಳ್ತೀಯೋ ಹಾಗೆ ಆಗಲಿ. ಪ್ರಿಯಾ ಅವತ್ತಿನ ದಿನನೇ 4 ಮೆಟ್ಲು ಇಳಿದು ತನ್ನ ತವ್ರ ಮನೆಗೆ ಹೋಗ್ತಾಳೆ. ಇದಾದ್ಮೇಲೆ ಒಂದೇ ಮನೇಲೆ ಇದ್ರೂ ಸುನಿಲ್ಗೆ ತನಗೆ ಬೇಕಾದಾಗ ತನ್ನ ಹೆಂಡತಿನ ಮೀಟ್ ಆಗಕ್ಕಾಗ್ತಿರಲ್ಲ, ಮಾತಾಡಕ್ಕಾಗ್ತಿರಲ್ಲ. ನೋಡ್ತಿದ್ದ ಹಾಗೆ 9 ತಿಂಗಳು ಕಳೆದು ಪ್ರಿಯಾಗೆ ಒಂದು ಮುದ್ದಾದ ಮಗು ಕೂಡ ಆಗುತ್ತೆ. ಅಷ್ಟರಲ್ಲಿ ಸುನಿಲ್ ಅಂತೂ ಮೇಲ್ಗಡೆ ಗಂಡನ ಮನೆ, ಕೆಳಗಡೆನೆ ತವ್ರ ಮನೆ ಇರೋದ್ರಿಂದ ಆಗೋ ಸಮಸ್ಯೆಗಳಿಂದ ಸಾಕ್ ಸಾಕಾಗಿ ಹೋಗಿರ್ತಾನೆ. ಒಂದಿನ ಅವನು ತನ್ನ ಮಾವನ ಭೇಟಿಯಾಗೋಕ್ಕೋಸ್ಕರ ಕೆಳಗಡೆ ಬರ್ತಾನೆ.
ನಮಸ್ತೆ ಅಂಕಲ್. ಇದೇನಪ್ಪ ಇದು, ಅಂಕಲ್ ಅಂತ ಕರಿತಾ ಇದೆಯಾ, ಮಾವ ಅಂತ ಕರಿಯಲ್ಲ? ಇಲ್ಲ ಅಂಕಲ್, ನಾನೀಗ ನಿಮ್ಮ ಅಳಿಯನಾಗಿ ಬಂದಿಲ್ಲ, ನಿಮ್ಮ ಮನೇಲಿರೋ ಬಾಡಿಗೆದಾರನಾಗಿ ಬಂದಿದ್ದೀನಿ. ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ.
ಅದೇನ್ ಹೇಳಪ್ಪ?
ಆಂಟಿ, ಅಂಕಲ್, ಅದು ನಾವು ಮನೆನ ಖಾಲಿ ಮಾಡಬೇಕು ಅಂತ ಇದ್ದೀವಿ. ಸದ್ಯದಲ್ಲೇ ಖಾಲಿ ಮಾಡ್ತೀವಿ.
ಅರೆ, ನೀವಿದ್ ಏನ್ ಹೇಳ್ತಾ ಇದ್ದೀರಾ? ಅಲ್ರಿ, ನೀವು ಮನೆ ಯಾಕೆ ಖಾಲಿ ಮಾಡ್ಬೇಕು? ಇದು ನನ್ನ ತವ್ರ ಮನೆನೂ ಅಲ್ವಾ?
ಅದಕ್ಕೆ ನಾನು ಮನೆ ಖಾಲಿ ಮಾಡಬೇಕು ಅಂತ ಹೇಳ್ತಿರೋದು. ಯಾಕಂದರೆ ಮೇಲ್ಗಡೆನೆ ಗಂಡನ ಮನೆ, ಕೆಳಗಡೆನೆ ತವ್ರ ಮನೆ ಇದ್ರೂ ನಾನು ನನ್ನ ಹೆಂಡತಿ ಮಗುನ ನನಗೆ ಬೇಕಾದಾಗ ಮೀಟ್ ಆಗೋಕ್ಕಾಗ್ತಿಲ್ಲ, ಆ ಥರ ಆಗಿದೆ. ಬರೀ ಇದಷ್ಟೇ ಅಲ್ಲ, ಬೇಕಾದಷ್ಟು ಸಮಸ್ಯೆಗಳಾಗ್ತಾ ಇದೆ. ಅದಕ್ಕೆ ಇದ್ರ ಜಂಜಾಟನೇ ಬೇಡ, ನಾವು ಬೇರೆ ಕಡೆನೇ ಮನೆ ಮಾಡ್ಕೊಂಡಿರಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಹತ್ತಿರ ಇರೋದ್ರಿಗಿಂತ ದೂರ ಇದ್ರೇ ಯಾವತ್ತೂ ಬೆಲೆ, ಗೌರವ. ತಗೊಳ್ಳಿ ಅಂಕಲ್ ಬಾಡಿಗೆ, ಎಲ್ಲ ಕ್ಲಿಯರ್ ಆಗಿದೆ. ನಾಳೆನೇ ನಾನು ನನ್ನ ಹೆಂಡತಿ ಮಗುನ ಕರ್ಕೊಂಡು ಹೋಗೋಕೆ ಬರ್ತೀನಿ ಈ ಮನೆ ಅಳಿಯನಾಗಿ.
ಹೀಗೆ ಸುನಿಲ್ ಕೆಳಗಡೆನೆ ತವರು ಮನೆ, ಮೇಲ್ಗಡೆನೆ ಗಂಡನ ಮನೆ ಇರೋದ್ರಿಂದ ಆಗೋ ಸಮಸ್ಯೆಗಳಿಂದ ಸಾಕಾಗಿ ಹೆಂಡತಿ ಮಗುನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.